ಲೇ ಲೇ ಸೀನಾ, ಎಲೆ ಬಾರ್ಲ ರಪ್ನ. ಏ ಗೌಡ್ರೆ, ಹಂಗ್ ಮಾಡೋಣ ಹಿಂಗ್ ಮಾಡೋಣ, ಬಿರಿಯಾನಿ ಮಾಡೋಣ, ಪಾರ್ಟಿ ಮಾಡೋಣ, ಎಲ್ಲರೂ ಎಂಜಾಯ್ ಮಾಡೋಣ ಅಂತ ಹೇಳ್ಬಿಟ್ಟು ನಿಧಾನಕ್ಕೆ ನಡ್ಕೊಂಡು ವಾಲಾಡ್ಕೊಂಡ್ ಬರ್ತಾ ಇದ್ದಾನೆ. ಬರ ಎಲೆ ರಪ್ನ, ಒತ್ತಾಕೈತೆ. ಗೌಡ್ರೆ, ಮೊಟ್ಟ ಮೊದಲಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಿಮಗೆ ಆ ದೇವರು ಆರೋಗ್ಯ, ಐಶ್ವರ್ಯ, ಸುಖ, ಸಂಪತ್ತು ಎಲ್ಲ ಕೊಟ್ಟು ನೆಮ್ಮದಿ ಕೊಡಲಿ ಅಂತ ನಾನು ಬಯಸ್ತೀನಿ. ಈ ವರ್ಷ ನಿಮಗೆ, ಈ ವರ್ಷನೇ ಅಲ್ಲ, ಇನ್ನು ಬರೋ ಮುಂದಿನ ಎಲ್ಲ ವರ್ಷಗಳು ನಿಮಗೆ ಆರಾಮದಾಯಕವಾಗಿರಲಿ ಅಂತ ನಾನು ಬಯಸ್ತೀನಿ. Wish you very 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 happy new year ಗೌಡ್ರೆ. ಧನ್ಯವಾದಗಳು ಕಳ್ಳ ಸೀನಾ. ಲೇ ಲೇ ಸೀನಾ, ನನಗೆ ಶುಭಾಶಯ ಹೇಳೋದಿರ್ಲಿ ಕಣ್ಲಾ. ಬಾರ್ಲಾ ಬಾರೋ, ಮೊದ್ಲು ಹೋಗಿಬಿಟ್ಟು ನಾವು ನಮ್ಮ Sira ಜಾಣ್ರಿಗೆ ಹೇಳಂ ಬಾರ್ಲಾ. Sira Jaanaru YouTube channel ನೋಡ್ತಾರಲ್ಲ, ಎಲ್ಲರಿಗೂ ಹೊಸ ವರ್ಷಕ್ಕೆ ಶುಭಾಶಯ ಹೇಳಂ ಬಾರ್ಲಾ, ಬಾರೋ. ಕರೆಕ್ಟು ಗೌಡ್ರೆ, ನೀವು ಹೇಳ್ತಿರೋದು ಕರೆಕ್ಟು. ಈಗ ಸೀನಪ್ಪ ಎಲ್ಲರಿಗೂ Sira Jaanaru YouTube channel ನೋಡ ಎಲ್ಲರಿಗೂ ವಿಶ್ ಮಾಡ್ತಾನೆ. ಯಾಕಂದ್ರೆ Sira Jaanaru ಜನ ಇಲ್ಲದ್ದು ನಾವಿವತ್ತಿಲ್ಲ ಗೌಡ್ರೆ. ಹಾಂ, ಸೀನಪ್ಪನೂ ಬದುಕಿರ್ತಿರ್ಲಿಲ್ಲ, ಗೌಡ್ರು ಬದುಕಿರ್ತಿರ್ಲಿಲ್ಲ, ಪುಟ್ರಂಗಜ್ಜಿ ಇರ್ತಿರ್ಲಿಲ್ಲ, ಸುಶೀಲಮ್ಮ ಇರ್ತಿರ್ಲಿಲ್ಲ, ಮಂಜು ಇರ್ತಿರ್ಲಿಲ್ಲ, ಯಾರೂ ಇರ್ತಿರ್ಲಿಲ್ಲ. ಎಲ್ಲರೂ Sira Jaanaru YouTube channel ನೋಡ್ತಿರಲ್ಲ, ಎಲ್ಲ ಅವ್ರ ಆಶೀರ್ವಾದ. ಅದರಿಂದಾಗಿ ನಾನು ಅವ್ರಿಗೆ ವಿಶ್ ಮಾಡಲೇಬೇಕು. ಹೂ ಕಣಲೇ ಸೀನಾ, ಮಾಡಲ್ಲ ಮಾಡಲ್ಲ, ಅದೇನೋ ವಿಸ್ಸ ಗಿಸ್ಸ ಅಂದಲ್ಲ, ಮಾಡೋ ಶುಭಾಶಯ ಕೋರ್ಲ ಎಲ್ಲಾರ್ಗು. ರೇ ಗೌಡ್ರೆ, ತಡೀರಿ ತಡೀರಿ, ನಾನು ಬರ್ತೀನಿ. ಓಹೋ, ಇವ್ ಬೋರಜ್ಜನು ಬರ್ತಾ ಇದ್ದಾನೆ. ಲೇ ಲೇ ಸೀನಾ, ತಡಿಲ್ಲ ತಡಿಲ್ಲ, ಬೋರಜ್ಜನು ಬರ್ತಾ ಇದ್ದಾನೆ. ಬಾರೋ ಬಾರೋ ರತ್ನ, ಅಯ್ಯ ನಿನ್ನ ಓಡ್ ಬರ್ಲ. ಪಾಪಲೇ ಲೇ ಸೀನಾ, ತಡಿಲ ತಡಿಲ. ಆ ನಮ್ಮನ್ ಬಿಟ್ಟಾಲೇನ ಏನೋ ಮಾಡಕ್ ಹೋಗಿದ್ದೀರಾ? ತಡಿ ತಡಿ, ನಾನು ಬರ್ತೀನಿ.
ಯಪ್ಪೋಯ್, ನಿಲ್ಸಪ್ಪ, ನಾನು ಬರ್ತೀನಿ.
ಅಗಳಪ್ಪ ಗೌಡ್ರೆ, ನೋಡ್ರಿ ಗೌಡ್ರೆ, ಹೊಸ ವರ್ಷಕ್ಕೆ ಎಲ್ಲರೂ ವಿಶ್ ಮಾಡಕ್ ಓಡೋಡ್ಕೊಂಡ್ ಬರ್ತಾ ಇದಾರೆ. ನಮ್ಮ ಅಮ್ಮನೂ ಬರ್ತಾ ಐತೆ, ನಮ್ಮ ಮಂಜು ಹುಡುಗನು ಬರ್ತಾ ಇದ್ದಾನೆ. ಬರ್ರಪ್ಪ ಬರ್ರಿ ಬರ್ರಿ, ರಪ್ಪಂ ಬರ್ರಲೇ. ಏ, ಲೇ ಲೇ ಮಂಜಣ್ಣ, ಇದ್ಯಾಕಪ್ಪ ಒಳ್ಳೆ ಆರ್ಕೆಸ್ಟ್ರಾದವ್ರು ಬಂದಂಗ ಈಜ ಎಲ್ಗೋ ಹೊಲ್ಟಿದ್ದೀರಲ್ಲೋ ನೀನು ನಿಮ್ಮ ಅಜ್ಜಿನು? ಯಮ್ಮ, ಎಲ್ಗೋ ಹೊಲ್ಟಿದ್ದೀರಾ? ಲೇ ಲೇ ಸೀನಾ, ಅವ್ರು ಎಲ್ಗನ ಒಳ್ಳೆ ಮೊದ್ಲು ಜನಗಳಿಗೆಲ್ಲನ ಶುಭಾಶಯ ಕೋರನ್ ಬಾರ್ಲಾ, ಬಾರೋ. ಆಯ್ತು ಗೌಡ್ರೆ, ತಡೀರಿ, ನಾನಂದ್ರೆ ಒಟ್ಟು ನೆಟ್ಟೋಗಿ ನಿಂತ್ಕೊಂತೀನಿ. ಗೌಡ್ರೆ, ನೀವೇ ಶುರು ಹಚ್ಕೊಳ್ರಿ ಮೊದಲು.
ನನ್ನೆಲ್ಲ ಪ್ರೀತಿಯ ಜನರಿಗೆ ಈ ಗೌಡ್ರ ಕಡೆಯಿಂದನ ಹೊಸ ವರ್ಷ ಶುಭಾಶಯಗಳು. ಈ ವರ್ಷ ನಿಮ್ಗೆಲ್ಲರಿಗೂ ಖುಷಿಯಾಗಿರಲಿ, ಎಲ್ಲರಿಗೂ ಸಂತೋಷ ತರಲಿ. ಒಳ್ಳೊಳ್ಳೆ ಕೆಲಸ ಮಾಡ್ರಿ, ಎಲ್ಲರನ್ನೂ ಪ್ರೀತಿಸ್ರಿ. ಆ ದೇವರು ಭಗವಂತ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ನಿಮ್ಮನ್ನು ಕಾಪಾಡಲಿ ಅಂತ ಹೇಳ್ತಾ, 2026ನೇ ವರ್ಷ ನಿಮಗೆ ಭಾಳ ಸುಖವಾಗಿರಲಿ ಅಂತ ನಾನು ಹೇಳ್ತಾ ಹೊಸ ವರ್ಷ ಶುಭಾಶಯ ಕೋರ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಶಿವಲಿಂಗೇಗೌಡರು. ಏ ಏ ಬರಜ್ಜ, ನೀನೆರಡು ಮಾತಾಡಜ್ಜ ಇವತ್ತು ಜನರ ಪರವಾಗಿ. ನನಗೆ ಮಾತಾಡಕ್ ಬರ್ತೈತೆ ಹೇಳಲ್ಲ ಶೀನ. ಅದೇ ಹೊಸ ವರ್ಷದ್ದು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲ ಚೆನ್ನಾಗಿ ಬದುಕು ಬಾಳು ಮಾಡ್ಕೊಂಡು ಚೆನ್ನಾಗಿರ್ಬೇಕು. ಗಂಡ ಹೆಂಡತಿ ಮಕ್ಕಳು ಅಪ್ಪಯ್ಯ ಅಮ್ಮ ಇಂತ ಎಲ್ಲನ ಚೆನ್ನಾಗಿರ್ಬೇಕು ಅಂತ ನಾನು ಹೇಳ್ತೀನಿ ಅಷ್ಟೇನ. 2026 ನಿಮ್ಗೆ ಒಳ್ಳೇದು ಮಾಡ್ಲಪ್ಪ, ನಾನು ಹೇಳೋದಷ್ಟೇನ. ಯಮೋಯ್, ನೀನು ಏನನ್ನ ಎರಡು ಮಾತಾಡಂಗಿದ್ರು ಮಾತಾಡಮ್ಮ, ಯಾಕಂದ್ರೆ ನಿನ್ನ ಮಾತು ಅಂದ್ರೆ ನಮ್ಮ ಜನಕ್ಕೆ ಬಲಿಷ್ಠ. ಏನನ ಒಂದೆರಡು ಹಿತ ನುಡಿಗಳು ಹೇಳ್ಬಿಡು ನೋಡೋಣ ಹೊಸ ವರ್ಷದ ಬಗ್ಗೆ. <laughs> ಎಲ್ರಿಗೂ ನಮಸ್ಕಾರ. ಹೇಳೋದಿಂದ ಏನೈತೆ, ನಾನೇನು ಓದೋಳೆ ಬರ್ದೋಳೆ? ನನಗಿನ್ನು ಬುದ್ಧಿವಂತರು ನೀವು. ನಮ್ಮ Sira Jaanaru YouTube channel ನೋಡೋರು ನನಗಿನ್ನು 100 ಪಟ್ಟು ಬುದ್ಧಿವಂತರು ನೀವು. ಮೊದಲಿಗೆ ಈಗ ನಾನು ಹೊಸ ವರ್ಷ ಶುಭಾಶಯ ಹೇಳಕ್ಕೆ ಇಷ್ಟಪಡ್ತೀನಿ ನಿಮಗೆ. ಗೌಡ್ರು ಹೇಳ್ದಂಗೆ 2026ನೇ ಇಸ್ವಿ ನಿಮಗೆ ಭಾಳ ಚೆಂದಾಕಿರಲಿ. ಭಗವಂತ ಆರೋಗ್ಯ ಕೊಡಲಿ, ಹೊಟ್ಟೆ ತುಂಬ ಊಟ ಕೊಡಲಿ, ನಾಲ್ಕು ಜನಕ್ಕೆ ಸುಖವಾಗಿ ನೋಡ್ಕೊಂಬಂತ ಶಕ್ತಿ ಕೊಡಲಿ, ಗಂಡ ಹೆಂಡ್ತಿ ಚೆನ್ನಾಗಿರ್ರಿ, ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ರಿ, ಮಕ್ಕಳು ಓದ್ಸೋದು ಬರ್ಸೋದು ಚೆನ್ನಾಗಿ ಮಾಡ್ರಿ, ಎಲ್ಲರಿಗೂ ಪ್ರೀತಿ ಕೊಡಲಿ. ಹೊಸ ವರ್ಷ ಮೊದಲನೇ ದಿನ ನಾನು ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇನ. ಯಾರ್ದಾಗೂ ಜಗಳ ಮಾಡ್ಕೊಂಬಕ್ ಹೋಗ್ಬೇಡ್ರಿ, ಜಗಳದಿಂದ ಏನು ಪ್ರಯೋಜನವಿಲ್ಲ. ಈಗ ನಾ ಪ್ರೀತಿ ಕೊಟ್ಟರೆ ಯಾರಿಗಾನ ಅವರು ಪ್ರೀತಿನ ಕೊಡಕ್ಕೆ ಸಾಧ್ಯ. ನೀವು ದ್ವೇಷ ಮಾಡ್ತಾ ಹೋದ್ರೆ ದ್ವೇಷ ಬೆಳೀತಾ ಬೆಳೀತಾ ಕೆತ್ ಕೆತ್ತ ಸಿಬ್ರು ಕೆತ್ ಕೆತ್ತ ಸಿಬ್ರು ಅಂತ ಹೇಳ್ಬಿಟ್ಟು ಇನ್ನು ಜಾಸ್ತಿ ಆಕೈತಿ. ಅದಕ್ಕೆ ಎಲ್ಲಾರ್ಗೂ ಒಳ್ಳೇದಾಗಲಿ, ದೇವರ ಭಗವಂತ ಎಲ್ಲರಿಗೂ ಚಂದಕ್ಕೆ ಆಶೀರ್ವಾದ ಮಾಡಲಿ ಅಂತನ ನಾನು ಹೇಳ್ತೀನಪ್ಪ ಅಷ್ಟೇನ. 2026 ಹೊಸ ವರ್ಷದ ಶುಭಾಶಯಗಳು. ನಮಸ್ಕಾರ ಎಲ್ರಿಗೂ, ನಮಸ್ಕಾರ. ಇಷ್ಟೊತ್ತು ಎಲ್ಲರೂ ಶುಭಾಶಯ ಕೋರಿದ್ದಾರೆ, ನಾನು ಒಂದು ಕೋರಬೇಕು. ನನ್ನೆಲ್ಲ ಪ್ರೀತಿಯ Sira Jaanaru YouTube channel ವೀಕ್ಷಕರೇ, ನಿಮಗೆ ನಿಮ್ಮ ಪಾದಗಳಿಗೆ ಈ ಸೀನಪ್ಪನ ಸಾಷ್ಟಾಂಗ ನಮಸ್ಕಾರಗಳು. ಯಾಕಂತಂದರೆ ನೀವಿಲ್ಲ ಅಂದ್ರೆ ನಾನು ಇರ್ತಿರ್ಲಿಲ್ಲ. ನನ್ನ ಮೇಲೆ ನೀವಿಟ್ಟಿರುವ ಪ್ರೀತಿ ವಿಶ್ವಾಸ ನೋಡ್ತಾ ಇದ್ರೆ ಆಹಾ, ನನಗೆ ಭಾಳ ಸಂತೋಷ ಆಗ್ತೈತಿ. ಮೊಟ್ಟ ಮೊದಲಿಗೆ ಏನು ಹೇಳ್ರಿ, ಮೊಟ್ಟ ಮೊದಲಿಗೆ ಹೊಸ ವರ್ಷದ ಶುಭಾಶಯಗಳು. Wish you very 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 happy new year to all my dear Sira Jaanaru YouTube channel viewers, subscribers. Thank you so much. ನಮ್ಮಮ್ಮ ಹೇಳ್ತು, ಗೌಡ್ರು ಹೇಳಿರು, ದೇವರು ಒಳ್ಳೇದು ಮಾಡಲಿ, ಆಶೀರ್ವಾದ ಮಾಡಲಿ ಅಂತ. ನಾನು ಅದನ್ನೇ ಹೇಳ್ತೀನಿ. ದೇವ್ರು ಒಳ್ಳೇದು ಮಾಡಬೇಕು ಅಂತಂದರೆ ಅದಕ್ಕಿಂತ ಮುಂಚೆ ನಾವು ನಾಲ್ಕು ಜನಕ್ಕೆ ಒಳ್ಳೇದು ಮಾಡಬೇಕು. ಹಾಂ, ಗೋಡೆ ಮೇಲೆ ತಗಲಾಕಿರೋ ಕ್ಯಾಲೆಂಡ್ರು ಬದಲಾದರೂ ಸಾಕಾಗಲ್ಲ, ನಮ್ಮ ಮನಸ್ಥಿತಿನೂ ಬದಲಾಗಬೇಕು ಅಂತ ನೆನ್ನೆ ದಿನಲೇ ನಾನು ಹೇಳಿದ್ದೆ. ಏ ನಿಜನ ಸುಳ್ಳು ಹೇಳ್ರಿ? ಹಾಂ, ಅದರಿಂದಾಗಿ ನನಗೆ ಜಾಸ್ತಿ ಮಾತಾಡೋಕ್ಕೆ ಗೊತ್ತಿಲ್ಲ. ಯಾಕಂದರೆ ಗೌಡ್ರು ನಾವು ಹಂಗೆ ನಾಲ್ಕೈದು ಜನ ಸೇರ್ಕೊಂಡ್ರು ಅಷ್ಟು ಪಾರ್ಟಿ ಮಾಡೋಣ ಅಂತ ಹೊರಟಿದ್ದೀವಿ. ಸೊ ಒನ್ಸ್ ಅಗೇನ್ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಜಾಲಿ ಮಾಡ್ರಿ, ಎಂಜಾಯ್ ಮಾಡ್ರಿ, ಪಾರ್ಟಿ ಮಾಡ್ರಿ, ಆದರೆ ಹುಷಾರಾಗಿ ಮಾಡ್ರಪ್ಪ. ಹಾಂ, ಏನು ತೊಂದರೆ ತಾಪತ್ರಗೆಲ್ಲ ಸಿಗಾಕ್ಯಮಕ್ ಹೋಗ್ಬೇಡ್ರಿ. ಖುಷಿ ನಮ್ಮ ನಮ್ಮಲ್ಲೇ ಇರಬೇಕು, ನಮ್ಮ ಖುಷಿ ಬೇರೆಯವ್ರಿಗೆ ತೊಂದರೆ ಕೊಡಬಾರ್ದು ಎಂಬುದು ನನ್ನ ಉದ್ದೇಶ. Okay, enjoy, happy new year.
ಯಪ್ಪ ಯಪ್ಪ, ನಾನು ಒಂದ್ಸಲಿ ಹೇಳ್ತೀನಿ ಕಣಪ್ಪ ಎಲ್ಲಾರ್ಗು.
ಆ ನೀನಿನ್ನ ಒಬ್ಬ ಯಾಕಪ್ಪ ಬಾಕಿ? ನೀನು ಬಿಟ್ಬಿಡಪ್ಪ, ಅದೇನು ಬಿಡ್ತೀಯ ನೋಡ್ತೀನಿ ನಾನು.
ಎಲ್ಲಾರ್ಗು ಹೊಸ ವರ್ಷ ಶುಭಾಶಯಗಳು. ನಾನು ನಿಮ್ಮ ಮಂಜ. Happy new year. ಎಲ್ಲರಿಗೂ ಹೊಸ ವರ್ಷ ಶುಭಾಶಯಗಳು. ಯಪ್ಪ, ಇಷ್ಟೇ ಹೇಳೋದು ನಾನು.
ಆಹಾ, ಬೋಲ್ಸಂದಾಕ್ ನಗ್ಚಕಣ ನಾನು ಮಗ. ಅದಿರ್ಲಿ ಯಮಲ್, ಎಲ್ಲ ಹೊಲ್ಟಿದ್ದೀರ ಒಳ್ಳೊಳ್ಳೆ ಬಟ್ಟೆ ಇಕ್ಕೊಂಡು. ಈ ನನ್ನ ಮಗು ನೋಡು, ತಲೆ ಕೂದ್ಲು ಹೆಂಗ್ ಮಾಡ್ಕೊಂಬಂದವನು, ಒಳ್ಳೆ ಆರ್ಕೆಸ್ಟ್ರಾದವ್ರು ಮಾಡ್ಕೊಂಬಂದಂಗೆ. ಎಲ್ಗಮ್ಮ ಹೋಗ್ತಿರೋದು ಎಲ್ಲರೂ? ಯಾಕಲ್ಲ, ಯಾಕೋ ನಿನಗೆ ಗೊತ್ತಿಲ್ವಲ್ಲ ಸೀನಾ? ನಾವು ಮಲೆ ಮಹದೇಶ್ವರನ್ ಬೆಟ್ಟಕ್ಕೆ ಹೊಲ್ಟಿದ್ದೀವಿ. ಹಾ, ನಾನು, ಸುಶೀಲಮ್ಮ, ಪ್ರಮೀಳಮ್ಮ, ಮಂಜ, ಇನ್ನೊಂದು ಯಾರೊಂದಿಬ್ರು ಹೆಂಗಸ್ರುಗಳು ಬರ್ತಾರೆ. ಎಲ್ಲರೂ ಹೋಗ್ತಾ ಇದ್ದೀವಿ. ಸವಿತಮ್ಮನು ಬರ್ತಾಳೆ. ಹ್ಞೂ, ಆಯ್ತು ಆಯ್ತು, ಹುಷಾರಾಗಿ ಹೋಗು ಬರ್ರಿ. ನಾವು ಒಂದ್ರ ಒಟ್ಟು ಹೊಲ್ತಕ್ಕೆ ಹೋಗಿ ಬೈನಾಗ ಬರ್ತೀವಿ. ಇವಾಗ ಬೈನಾಗ ಬರ್ತೀರೋ ಇಲ್ಲ ಅಲ್ಲೇ ಮನಿಗೆ ಎದ್ಗಿದ್ದಾಗ ಬರ್ತೀರೋ? ಇಲ್ಲ, ಅಲ್ಲೇ ಉಳ್ಕೊಂತೀವಿ. ಸಾಧ್ಯವಾದ್ರೂ ಬರ್ತೀವಿ. ಬಸ್ಸು ಪಸ್ಸು ಇಲ್ಲ ಅಂತಂದ್ರೆ ತಿರ್ಗಾ ಸರಿ ಆಗಲ್ಲ. ಹಂಗೂ ಏನಾನ ಜಾಸ್ತಿ ಹೊತ್ತಾದ್ರೆ ಎದ್ದಾಕ್ ಬರ್ತೀವಿ. ಏ, ಒಳ್ಳೇದು ಕಣಮ್ಮ, ದೇವಸ್ಥಾನದಾಗ ಮನಿಕೇಬೇಕು, ದೇವ್ರು ಒಳ್ಳೇದು ಮಾಡ್ತಾನೆ. ಹಾಂ, ಯಾಕಂದ್ರೆ ನೀವು ಅಲ್ಲೇ ಉಳ್ಕೊಂಡ್ರೆ ನಮ್ಗಿಲ್ಲಿ ಪಾರ್ಟಿ ಮಾಡಕ್ಕೆ ಈಸಿ ಆಗುತ್ತೆ. ಆಯ್ತು ಕಣಮ್ಮ, ಒಳ್ಳೇದಲ್ಲಿ ಹೋಗ್ಬರ್ರಿ, ನಾವು ಹೊಲ್ತಕ್ಕೆ ಹೋಗ್ಬೇಕು. ಗೌಡ್ರೆ, ಎಲ್ಲ ವ್ಯವಸ್ಥೆ ಆಯ್ತಾ ಪಾರ್ಟಿಗೆ? ನಾನೇನಾದರೂ ಮಾಡ ಅಂತದ ಐತಾ ಹೇಳ್ರಿ, ಟಕ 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 ಮಾಡ್ಬಿಡೋಣ. ಏಯ್, ತಿಗ ಮುಚ್ಕೊಂಡಿರಲ್ಲ ಸಾಕತ್ತ. ಅಯ್ಯ, ನಿನ್ನ ನಂಬಿಕೆಂಬಿಟ್ರೆ ಅಷ್ಟೇನಾ? ಹಾಂ, ತಿರ್ಗಾ ನಾವು ಎಂಟತ್ತು ಜನ ಉಂಬ ಕರೆದಿದ್ದೀವಿ ಕಳ್ಳ, ಅಲ್ಲಿ ಬಿರಿಯಾನಿ ಮಾಡ್ತೀವಿ ಹೊಸ ವರ್ಷಕ್ಕೆ ಅಂತಾನ. ನೀನು ಇವಾಗ ಅಳ್ಳಾಡಿಸ್ಕೊಂಬಚ್ಚಿಜ್ಜ, ಗೌಡ್ರೆ ಅದು ಇದು ಅಂತಾನ. ಹಾಂ, ನೀನೇ ಮಾಡ ಅಂಥದ್ದು ಏನಿಲ್ಲ, ಎಲ್ಲ ಅಲ್ಲೇ ಕೊಟ್ಟು ಕಳ್ಸಿದ್ದೀನಿ. ಚಿಕನ್ನು, ಅಕ್ಕಿ, ಉಳ್ಳಿಗೆಡ್ಡೆ, ಬೆಳ್ಳುಳ್ಳಿ, ಟಮಟೆ ಹಣ್ಣು, ಕೊತ್ತಂಬರಿ ಸೊಪ್ಪು, ತಿರ್ಗಾ ಪೌಡ್ರು, ಮಸಾಲೆ ಪೌಡ್ರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅವನ್ನೆಲ್ಲ ಹೊಲ್ತಾಗ ತಗೊಂಡವ್ರು ಆಲೇನ. ಆಲೇ ಸುರು ಹಚ್ಕೊಂಡವ್ರೇನೋ ಮಾಡಕ್ಕವ್ರು. ಇವಾಗ ಬಂದವ್ನಿಲ್ಲಿ ಗೌಡ್ರೆ ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಅಂತಾನೆ. ಆಯ್ತು ಗೌಡ್ರೆ, ಬೇಜಾರು ಮಾಡ್ಕೋಬೇಡ್ರಿ. ಹಾಂ, ಏ ಒಂದು ರೋಟ್ ಲೇಟ್ ಆಗ್ತದೆ, ನಮ್ಮ ಮನೆಯವರು ಹೊಲ್ಟಿದ್ರಲ್ವೇ, ಜನಗಳಿಗೆ ವಿಶ್ ಮಾಡಕ್ ಬೇರೆ ನಿಂತ್ಕೊಂಡ್ವಿ, ಅದಕ್ಕೆ ಲೇಟ್ ಆಯ್ತು. ಆಯ್ತು, ಈಗ ನಾನು ಹೊಲ್ತಕ್ಕೆ ಹೋಗ್ತೀನಿ. ಹೊಲ್ತಕ್ ಎಲ್ಲಿ? ಅದೇ ಮಾಮೂಲಿ ಶೆಡ್ಡು, ನಿಮ್ಮದು ದನ ಕಟ್ಟೆ ಹಾಕ್ತಿರಲ್ಲ ಶೆಡ್ಡು, ಅಲ್ಲೇ ತಾನೆ? ಆಯ್ತು ಬಿಡ್ರಿ, ನಾನು ಹೋಗ್ತೀನಿ, ತಲೆ ಕೆಡಿಸ್ಕೋಬೇಡ್ರಿ. ಲೇ ಲೇ ಬೋರಜ್ಜ, ಹೋಗಲ್ಲ ಇವನ್ ಜೊತೆಗೆ ನೀನು. ಹ್ಞೂ, ಹೋಗಿ ರಪ್ಪನ್ ಮಾಡೋಗ್ರು. ತಿರುಗ್ ತೀರಾ ಕತ್ಲಾದ್ಮೇಲೆ ಮಾಡಿರೆ ಅದು ಉಂಬರ್ ಯಾರು, ತಿಂಬರ್ ಯಾರು, ಅದನ್ನೆಲ್ಲ ಕರ್ಪಡಿ ಮಾಡೋರು ಯಾರು? ಹೋಗ್ರಲ್ಲ ಹೋಗ್ರಲ್ಲ, ರಪ್ಪನ ಹೋಗಿ ಮಾಡೋಗ್ರು, ನಾನು ಆಮೇಲೆ ಬರ್ತೀನಿ. ಓ ಹೊಗಳಪ್ಪ, ಎಲ್ಲರೂ ಬಂದವ್ರೆ. ಏ ನಂದೀಶನು ಬಂದವ್ನೆ. ತಗೊಳಪ್ಪ, ಹಂಗಾರೆ ಬಿರಿಯಾನಿ ಜೋರಾಗಿ ಮಾಡ್ಬೋದು ಬಿಡ್ರಿ ಪಾರ್ಟಿನ. ಏ ರಪ್ಪ ರಪ್ಪ ಹಚ್ಚಿರಪ್ಪ ಎಲ್ಲರೂ, ಉಳ್ಳಿಗೆಡ್ಡೆ, ಬೆಳ್ಳುಳ್ಳಿ, ಟಮಟೆ ಹಣ್ಣು, ಶುಂಠಿ ಎಲ್ಲನೂ. ಗೌಡ್ರು ಇನ್ನೇನು ಆಗ ಈಗ ಅಂಬಕ್ ಬರ್ತಾರೆ. ಗೌಡ್ರು ಬರೋ ಒಟ್ಟತಿಗೆ ನಾವು ಒಲೆ ಮೇಕಿಕ್ಕಿರ್ಬೇಕು. ಹಾಂ, ರಪ್ಪನ್ ಶುರು ಹಚ್ಕೊಂಬಣ. ಏ ನಂದೀಶ, ನೀನು ತಾಮ್ ಚಲ್ದಾನೆ. ಆ ಬಲ್ ನನ್ನ ಮಗ, ನೀನು ತಗೊಂಬಂದಂಗಿರ್ತೆ. ರಪ್ಪ ರಪ್ಪ ಸೋಸ್ರಪ್ಪ ಎಲ್ಲಾನ.